ಗೋಕರ್ಣದ ಮಹಾರಥೋತ್ಸವದ ದಿನದಂದು ಇಲ್ಲಿನ ಆನುವಂಶೀಯ ಉಪಾಧಿವಂತ ಮಂಡಲದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 10,000ಕ್ಕೂ ಹೆಚ್ಚು ಭಕ್ತರಿಗೆ ಕೆಎಂಎಫ್ ಹಾಲಿನ ಉತ್ಪನ್ನಗಳಾದ ತಂಪು ಪಾನೀಯಗಳನ್ನು ವಿತರಿಸಲಾಯಿತು.
ಗೋಕರ್ಣದ ಅನುವಂಶೀಯ ಉಪಾಧಿವಂತ ಮಂಡಳದ ಅಧ್ಯಕ್ಷರಾದ ವೇದಮೂರ್ತಿ ರಾಜಗೋಪಾಲ್ ಮಹಾದೇವ್ ಅಡಿಯವರ ಮುಂದಾಳತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿದ್ವಾನ್ ಗಣಪತಿ ಶಾಸ್ತ್ರಿ, ನಿವೃತ್ತ ಸಲಹೆಗಾರರು, ಧಾರ್ಮಿಕ ದತ್ತಿ ಇಲಾಖೆ, ಪ್ರಖ್ಯಾತ ಜನಪ್ರಿಯ ವೈದ್ಯರಾದ ಡಾಕ್ಟರ್ ಮಹಾಬಲ ಶಾಸ್ತ್ರಿ, ಪೊಲೀಸ್ ನಿರೀಕ್ಷಕರಾದ ಯೋಗೇಶ್ ಎಂ, ಸಂಚಾಲಕ ವಿದ್ವಾನ್ ಪ್ರಸನ್ನ ಕೃಷ್ಣ ಜೋಗ್ಭಟ್, ಶ್ರೀ ಗೋಕರ್ಣ ಮಹಾಬಲೇಶ್ವರ ಬ್ಯಾಂಕಿನ ಅಧ್ಯಕ್ಷರಾದ ಮೋಹನ್ ನಾಯಕ್, ಸಾಮಾಜಿಕ ಕಾರ್ಯಕರ್ತರಾದ ಶಂಕರ ಗೋಪಿ ಇವರುಗಳು ಭಕ್ತರಿಗೆ ತಂಪು ಪಾನೀಯವನ್ನು ಸಾಂಕೇತಿಕವಾಗಿ ವಿತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಶ್ರೀ ಶೃಂಗೇರಿ ಜಗದ್ಗುರುಗಳ ಅನುಗ್ರಹ ಕೃಪಾಶೀರ್ವಾದವೇ ನಮಗೆ ಶಕ್ತಿಯಾಗಿದ್ದು, ಇನ್ನೂ ಹೆಚ್ಚಿನ ಇಂತಹ ಜನಪರ ಕಾರ್ಯಕ್ರಮಗಳನ್ನು ಶ್ರೀ ಕ್ಷೇತ್ರದಲ್ಲಿ ಹಮ್ಮಿಕೊಳ್ಳುವ ಉದ್ದೇಶವನ್ನು ಹೊಂದಲಾಗಿದೆ ಎಂದು ಅಧ್ಯಕ್ಷರಾದ ವೇದಮೂರ್ತಿ ರಾಜಗೋಪಾಲ್ ಅಡಿ ಗುರೂಜಿ ನುಡಿದರು. ಗೋಕರ್ಣದ ಅನುವಂಶೀಯ ಉಪಾಧಿವಂತ ಮಂಡಳದ ಈ ಸಾಮಾಜಿಕ ಕಾರ್ಯಕ್ಕೆ ಭಕ್ತರಿಂದ ಪ್ರಶಂಸೆ ವ್ಯಕ್ತವಾಯಿತು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಮತ್ತು ಖಜಾಂಚಿಗಳಾದ ದುಂಡಿರಾಜ್ ಶಾಸ್ತ್ರಿ ಮತ್ತು ನಾಗೇಶ್ ಸೂರಿ, ಪದಾಧಿಕಾರಿಗಳಾದ ಶ್ರೀಪಾದ್ ಮಹಾದೇವ ಅಡಿ, ಬಾಲಕೃಷ್ಣ ಅಡಿ, ರವಿ ಅಡಿ, ರವಿ ಜೋಗ್ಭಟ್, ಪ್ರಸನ್ನ ಜೋಗ್ಭಟ್, ರಾಮದಾಸ ಉಪಾಧ್ಯಾಯ, ಶ್ರೀನಾಗ ಅಡಿ, ಗುರು ಹಾವುಗೋಡಿ, ಶೇಷಂ ಭಟ್, ಮಣಿರಾಜ್ ಜೋಗ್ಭಟ್, ಶ್ರೀಧರ್ ಕಟ್ಟಿಗೆ, ಬಾಡ ಕಾಂಚಿಕಾಂಬ ಪರಿವಾರ ಹೊಸಬ ದೇವರ ಪ್ರಧಾನ ಅರ್ಚಕರಾದ ಪವನ್ ಗುನ್ಗಾ ಹಾಗೂ ಪತ್ರಕರ್ತರಾದ ಗಜು ನಾಯ್ಕ್, ಅಳವಿ ಆಂಜನೇಯ ಸೇವಾ ಸಮಿತಿ ಬೆಲೆಕಾನ್ ಇದರ ಪದಾಧಿಕಾರಿಗಳು, ಎಲ್ಲ ಸದಸ್ಯರು ಹಾಗೂ ಗೋಕರ್ಣದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಕೈಜೋಡಿಸಿದರು. Canara Plus News, Gokarna.